ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಮರಗಾದೇವಿಯ ಆರನೆಯ ಭವ್ಯ ಜಾತ್ರಾ ಮಹೋತ್ಸವ ನಾಗರಾಳ್. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರಾಳ್ ಗ್ರಾಮದ ಜಾತ್ರೆ ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಮರಗಾದೇವಿಯ ಆರನೇ ಭವ್ಯ ಜಾತ್ರಾ ಮಹೋತ್ಸವ ನಾಗರಾಳದಲ್ಲಿ. ಈ ಜಾತ್ರೆ ಐದು ವರ್ಷಕ್ಕೊಮ್ಮೆ ಜರುಗುವುದು. ಮೊದಲನೇ ದಿನದಂದು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲನೆಯ ವಾರ ಪಲ್ಲಕ್ಕಿಯ ಜರುಗುವುದು. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕೋನದ ಮೆರವಣಿಗೆ ಹಾಗೂ ಐದು ಗಂಟೆಗೆ ದೇವಿಗೆ ಅಕ್ಷತಾರೋಹಣ. ಮಂಗಳವಾರ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಶನಿವಾರವರೆಗೆ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು. ಮಂಗಳವಾರ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಮಾತಂಗಿಗಳಿಂದ ಚಮ್ಮಾಳಿಗೆ ತರುವುದು. ಸಾಯಂಕಾಲ ಐದು ಗಂಟೆಗೆ ಸೌ ಸುನೀತಾ ಮತ್ತು ಶ್ರೀ ಅಜಿತ್ ಸಿಂಗ್ ಅಪ್ಪಾಸೋ ನಿಂಬಾಳ್ಕರ್ ಇವರ ಅಮೃತ ಹಸ್ತದಿಂದ ಉಡಿ ತುಂಬುವ ಹಾಗೂ ಲಕ್ಷ್ಮೀದೇವಿ ಇಂಗುಳುಬಾ ದೇವರನ್ನು ಮೂರ್ತಿಗಳನ್ನು ಎಬ್ಬಿಸುವುದು. ಬುಧವಾರ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಗೆ ಡೊಳ್ಳಿನ ಪದಗಳು. ಗುರುವಾರ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಮಸ್ತ ಸದ್ಭಕ್ತರಿಂದ ದೇವಿಗೆ ದಂಡವತ್ತ ನೈವೇದ್ಯ ಹಾಗೂ ಉಡಿ ತುಂಬುವುದು. ಅದೇ ದಿನದಂದು ಟಗರಿನ ಕಾದಾಟ ಓಪನ್, ಟಗರಿನ ಎರಡು ಹಲ್ಲು ಹಗ್ಗ ಜಗ್ಗಾಟ, ರಸಮಂಜರಿ ಕಾರ್ಯಕ್ರಮ ಮತ್ತು ಅದೇ ರೀತಿಯಾಗಿ ಶುಕ್ರವಾರರಂದು ದಿನಾಂಕ ಇಪ್ಪತ್ತೊಂದು ಮೂರು ಈ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಮರಗಾದೇವಿಯ ನೈವೇದ್ಯ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಶುಕ್ರವಾರದಿಂದ ಶನಿವಾರದವರೆಗೆ ಅನೇಕ ಷರತ್ತುಗಳು ಹಾಗೂ ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಇರುತ್ತವೆ. ಹೀಗೆ ಈ ಜಾತ್ರೆ ಎಲ್ಲರೂ ಒಗ್ಗೂಡಿ ಆಚರಿಸುತ್ತಾರೆ. ಮುಖ್ಯವಾಗಿ ಈ ಜಾತ್ರೆಯು ಐದು ವರ್ಷಕ್ಕೊಮ್ಮೆ ಇರುವುದರಿಂದ ನಾಗರಾಳ್ ಗ್ರಾಮಸ್ಥರು ಎಲ್ಲರೂ ಯಾವುದೇ ಭೇದ ಭಾವ ಇಲ್ಲದೆ ಒಳ್ಳೆ ರೀತಿ ಜಾತ್ರೆ ಆಚರಣೆ ಮಾಡುತ್ತಾರೆ. ನಂತರ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಕಮಿಟಿ ನಾಗರಾಳ್ ಸದಸ್ಯರಾದ ಶ್ರೀ ಸಂಜಯ್ ನಾಯಿಕ್ ಮತ್ತು ಸಂತೋಷ್ ಕನ್ಗಾವೆ ಅವರು ಮಾತನಾಡಿ, ಶ್ರೀ ಲಕ್ಷ್ಮೀ ದೇವಿ ಮತ್ತು ಮರಗಾದೇವಿಯ ಆರನೇ ಭವ್ಯ ಜಾತ್ರಾ ಮಹೋತ್ಸವದ ಕುರಿತು, ಈ ಜಾತ್ರೆಯ ನಿಮಿತ್ತ ಭಕ್ತಾದಿಗಳಿಗೆ ಮಾಡಿರುವ ವ್ಯವಸ್ಥೆಯ ಕುರಿತು ತಿಳಿಸಿದರು. ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯರು, ಗಣ್ಯಮಾನ್ಯರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ನದೀಂ ನಾಯ್ಕವಾಡಿ, ಚಿಕ್ಕೋಡಿ.
ಚಿಕ್ಕೋಡಿ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಯಾತ್ರೆಯನ್ನು ಹಾಗೂ ಮರ್ಗಾದೇವಿಯ ಯಾತ್ರಾ ಮಹೋತ್ಸವವನ್ನು ನಮ್ಮ ನಾಗರಾಳ ಗ್ರಾಮದ ಗ್ರಾಮಸ್ಥರಿಂದ ಕಮಿಟಿ ವತಿಯಿಂದ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಇದು ಹಿರಿಯರ ಕಾಲದಿಂದ ಬಂದಂತಹ ಒಂದು ಸಾಂಪ್ರದಾಯಿಕ ದೇವಿ ಒಂದು ಯಾತ್ರೆ. ಈ ಯಾತ್ರೆ ನಿಮಿತ್ತವಾಗಿ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹಾಗೂ ಕೊನೆಯ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಕಾರ್ಯಕ್ರಮ ಜರುಗಲಿದೆ. ಈ ಜಾತ್ರೆಗೆ ಭವ್ಯ ಜನರು, ಲಕ್ಷಾಂತರ ಜನರು ಈ ದೇವಿಯ ಚಾಮುಂಡೇಶ್ವರಿ ದೇವಿಯ ಒಂದು ಅವತಾರದಲ್ಲಿ ಇರುವಂಥ ಲಕ್ಷ್ಮೀ ದೇವಿಯ ಒಂದು ಆಡಿಸುವ ಮುಖಾಂತರ ಹಾಗೂ ಇಂಗಳೋಬ ದೇವಿಯನ್ನು ಆಡಿಸುವ ಮುಖಾಂತರ ಹಾಗೂ ಗ್ರಾಮದಲ್ಲಿ ಭವ್ಯವಾದ ಒಂದು ಮೆರವಣಿಗೆ ಮುಖಾಂತರ ಈ ಜಾತ್ರಾ ಮಹೋತ್ಸವ ನಡೀತದೆ. ಈ ಜಾತ್ರೆಯು ಒಂದು ವಿಶಿಷ್ಟವಾದ ಒಂದು ದೇವಿಯ ಜಾತ್ರೆ. ಏನೆಂದರೆ ವಿಶೇಷವಾದ ನಮ್ಮ ಗ್ರಾಮದಲ್ಲಿ ಎಲ್ಲ ಭಕ್ತರಿಗೆ ಸಕಲ ಸಂಪತ್ತನ್ನು ಕೊಟ್ಟು ಯಾವುದೇ ಅಡಚಣೆ ತೊಡಗುಗಳಿಲ್ಲದೆ ಒಂದು ಚಿಕ್ಕ ಗ್ರಾಮ ಆದರೂ ಎಲ್ಲ ಭಕ್ತರಿಗೆ ಒಂದು ಆಶೀರ್ವಾದ ಕೊಡ್ಕೊತ ತಾಯಿ ಒಂದು ನಂಬಿಕೆಯಿಂದ ಈ ಜಾತ್ರೆಯನ್ನು ಮಾಡುತ್ತಾ ಬಂದಿದ್ದೀವಿ. ಅದೇ ರೀತಿ ಪ್ರತಿ ಭಕ್ತರು ಇದಕ್ಕೆ ಸಹಕಾರ, ಧನ ಸಹಾಯವನ್ನು ಕೊಟ್ಟು ಪ್ರತಿ ವರ್ಷ ವಿಜೃಂಭಣೆ ಜಾತ್ರೆ ಮಾಡಲು ಸಹಾಯ ಮಾಡುತ್ತಾರೆ. ಹಾಗೂ ಬೇರೆ ಊರಿನ ಎಲ್ಲ ಭಕ್ತಾದಿಗಳು ಸಹ ದೇಣಿಗೆ ಕೊಟ್ಟು ಸಹಕರಿಸಿ ಈ ಯಾತ್ರೆಯನ್ನು ಸೇವೆ ತರ್ತಾರೆ. ಹಾಗೂ ಪ್ರತಿ ಐದು ವರ್ಷ ಜಾತ್ರೆ ನಡೆಯುವ ಜಾತ್ರೆಯಲ್ಲಿ ಶ್ರೀ ಮರಗಾದೇವಿ ಗಜಾನನ ಮಂಡಳ ಹಾಗೂ ಎಲ್ಲ ಸದ್ಭಕ್ತರು ಕೂಡಿ ಮಹಾಪ್ರಸಾದವನ್ನು ಐದು ದಿನ ನಿಮಿತ್ತವಾಗಿ ನಡೆಸಿ ಕೊಡ್ತಾ ಬಂದಿದ್ದಾರೆ. ಹಾಗೂ ಪ್ರತಿ ಷರತ್ತುಗಳು, ನಾಟ್ಯ ಸಂಗೀತಗಳು, ಹಲವಾರು ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳನ್ನು ತಮ್ಮ ತಮ್ಮ ಇಚ್ಛೆಯಿಂದ ಕೊಡ್ತಾ ಬಂದಿದ್ದಾರೆ. ಈ ರೀತಿ ನಮ್ಮ ಕಮಿಟಿಯು ಎಲ್ಲ ಮುಂಜಾಗ್ರತೆಯನ್ನು ಮಾಡ್ಕೊತಾ ಇಲ್ಲಿವರೆಗೆ ನಡೆಸುತ್ತಾ ಬಂದಿದೆ. ಆಗ ಒಂದು ಕುರುಬ ಸಮಾಜದ ಜನರು ತಮ್ಮ ಕುರಿಗಳನ್ನು ಬೇರೆ ಊರಿನಲ್ಲಿ ಸಾಕುತ್ತಾ ಬಂದರು. ಅದಕ್ಕೆ ಆ ತಾಯಿ ಒಂದು ಆಶೀರ್ವಾದವನ್ನು ಪಡೆದು ಅವರು ತಮ್ಮ ನೈವೇದ್ಯವನ್ನು ಮಾಡುತ್ತಾ ಸಂಪ್ರದಾಯಕ್ಕೆ ಬಂದಿದ್ದಾರೆ. ಹಾಗೂ ಎಲ್ಲ ಸಾಮೂಹಿಕ ಜನರು ಹೋಳಿಗೆ ನೈವೇದ್ಯನು ಪ್ರತಿ ವರ್ಷದ ಪ್ರತಿ ಐದು ವರ್ಷಕ್ಕೊಮ್ಮೆ ಆ ದೇವಿಗೆ ಮಾಡಿ ಎಲ್ಲರೂ ಆ ದೇವಿಯ ಒಂದು ಆಶೀರ್ವಾದವನ್ನು ಪಡೆದು ಪುನೀತರಾಗುತ್ತಾರೆ ಎಂದು ಈ ಜಾತ್ರೆಯ ಒಂದು ವಿಶೇಷವಾದ ಮಹತ್ವ. ಚಮ್ಮಾಳಿಗೆಯು ಜಾತ್ರೆಯ ಪ್ರಾರಂಭ ದಿನ ಆಗುವುದು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಾಯಂಕಾಲ ನಾಲ್ಕು ಗಂಟೆಗೆ ಮಾದರ ಮಾತಂಗಿ ಗಲ್ಲಿಯಿಂದ ಚಮ್ಮಾಳಕ್ಕೆ ತರುವುದೊಂದು ವಿಶೇಷವಾದ ದೇವಿಯ ಒಂದು ಪ್ರಾರಂಭೋತ್ಸವದ ಒಂದು ದಿವಸ ಅದು. ನಮ್ಮ ಗ್ರಾಮದ ಸರ್ಕಾರ ಆದಂಥ ನಂದಿಕರ್ ಸರ್ಕಾರ ನಿಂಬಾಳ್ಕರ್ ಸ ದೇಸಾಯಿ ಅವರು ಈ ಉಡಿ ತುಂಬುವ ಕಾರ್ಯಕ್ರಮ ಮುಖಾಂತರ ತಾಯಿ ಉಡಿ ತುಂಬುವ ಆದ ನಂತರ ದೇವಿಯ ಒಂದು ಮೆರವಣಿಗೆ ಪ್ರಾರಂಭವಾಗುತ್ತದೆ. ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಹಾಗೂ ನಮ್ಮ ಗ ನೆಚ್ಚಿನ ನಾಯಕರಾದಂಥ ಗಣೇಶಣ್ಣ ಹುಕ್ಕೇರಿಯವರು, ಪ್ರಕಾಶಣ್ಣ ಹುಕ್ಕೇರಿಯವರು, ಪ್ರಿಯಾಂಕಾ ಜಾರಕಿಹೊಳಿ ಅವರು, ಮಹಾಂತೇಶಣ್ಣ ಕೋಡಿಮಠ ಅಣ್ಣಾಸಾಹೇಬ್ ಜಲ್ಲೆಯವರು ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಅವರು ಶೋಭೆ ತರುತ್ತಾರೆ. ಈ ವಿಶೇಷ ದೇವಿಯ ಜಾತ್ರೆಯಲ್ಲಿ ಪೂಜಾ ಕಾರ್ಯಕ್ರಮಕ್ಕೆ ಹಾಗೂ ದೇವಿ ಆಡಿಸಲಿಕ್ಕೆ ಹತ್ತರ ವಾಟದ ಸೂರ್ಯಕಾಂತ್ ಬಡಿಗೇರಿವರು ಆಗಮಿಸಿ ಅತಿ ತಾಯಿ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡುತ್ತಾರೆ. ಹಾಗೂ ಈ ನಮ್ಮ ಗ್ರಾಮದಲ್ಲಿ ದೇವಿ ಆಡಿಸಲಿಕ್ಕೆ ನಮ್ಮ ಗ್ರಾಮದವರು ನಣದಿ, ನಾಗರ, ಶಿರ್ಗಾಂವ್, ನೇಜ್, ಜೋಡ್ಕುಳಿ, ಹತ್ತರವಾಡ್, ಕರಸ್ಗ, ಕನಂಗ್ಲ, ಸೋಲಾಪುರ್ ಈ ಗ್ರಾಮದಿಂದ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿಯನ್ನು ಅಚ್ಚುಮೆಚ್ಚಾಗಿ ಆಡಿಸುತ್ತಾ ಪರಂಪರೆಗೆ ಬರುತ್ತಿದ್ದಾರೆ. ನಮ್ಮ ಸೀಮೆಗೆ ಕೊನೆಯ ದಿನ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ದೇವಿಯನ್ನು ಸೀಮೆಗೆ ಕಳಿಸುವಲು ಪ್ರಾರಂಭ ಆಗ್ತದೆ. ರಾತ್ರಿ ಹತ್ತು ಗಂಟೆಗೆ ಸೀಮೆಗೆ ತಲುಪಿಸಿ ಅಕ್ಕಿದ ಎಲ್ಲ ಉಡಿ ತುಂಬ ಶಾಂತತೆಯನ್ನು ಮಾಡಿ ಗ್ರಾಮದಲ್ಲಿ ಶಾಂತತೆಯನ್ನು ದೇವಿ ಕೊಟ್ಟು ದೇವರ ಮಕ್ಕಳಿಗೆ ಆರೋಗ್ಯ, ಆಯುಷ್ಯ, ದನಕರಿಗೆ ಪಠ್ಯ ಪುಸ್ತಕದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ತಾಯಿ ಆಶೀರ್ವಾದ ಕೊಡ್ತಾ ಬಂದಿದ್ದಾಳೆ. ನಮ್ಮ ಗ್ರಾಮ ಬಹಳ ಒಂದು ಚಿಕ್ಕ ಗ್ರಾಮ ಇದ್ದು ಆ ಗ್ರಾಮದಲ್ಲಿ ಜನರಿಗೆ ಬಹಳ ಒಂದು ನಂಬಿಕೆಯ ದೇವಸ್ಥಾನ ಇದು. ಈ ತರ ಒಂದು ಹಿರಿಯರ ಮುಖಾಂತರ ನಡೀತಾ ಬಂದಿದೆ.
ಮತ್ತೊಂದು ಮಹಾಪ್ರ
ಮಹಾಪ್ರಸಾದವು ಶ್ರೀ ಮರಗಾದೇವಿ ಗಣೇಶ್ ಮಂಡಳ ಹಾಗೂ ಅನ್ನದಾನ ಸಮಿತಿ ಇವರು ಪ್ರತಿ ಐದು ವರ್ಷಕ್ಕೊಮ್ಮೆ ಇದು ಮಾಡುತ್ತಾ ಐದು ದಿವಸ ಎಲ್ಲ ಭಕ್ತಾದಿಗಳಿಗೆ ಬಂದಂತ ಎಷ್ಟು ಲಕ್ಷಾಂತರ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ಜಾತ್ರೆಯು ನಮ್ಮ ಹಿರಿಯರಾದ ಹಾಲಪ್ಪ ಬುರ್ಗಂಡಿ ಇವರಿಂದ ಅವರು ಒಂದು ಸಾಮೂಹಿಕದಲ್ಲಿ ಈ ಜಾತ್ರೆಯನ್ನು ಎಲ್ಲರ ಕಮಿಟಿಯ ಹಾಗೂ ಗ್ರಾಮಸ್ಥರ ಮುಖಾಂತರ ಅವರಿಗೆ ಒಂದು ಹಿರಿಯ ಸ್ಥಾನ ಕೊಟ್ಟು ಅವರ ಆದೇಶದಂತೆ ಈ ಜಾತ್ರೆಯನ್ನು ನಡೆಸುತ್ತಾ ಬಂದಿದ್ದೇವೆ. ಹಾಗೂ ಪ್ರತಿ ವರ್ಷ ಐದು ಮಂಗಳವಾರ ಒಂದು ಪಾವಣಿಕೆಯ ದೇವಿ ಒಂದು ಪಾವಣಿಕೆ, ಐದು ಮಂಗಳವಾರ ಪಾವಣಿಕೆ ಅಂದ್ರೆ ಊರಾಗ ಯಾವುದೋ ಕೆಲಸ ಮಾಡಲ್ದ ಗ್ರಾಮಸ್ಥರು ಆ ದೇವಿ ಒಂದು ಆರಾಧ್ಯವನ್ನು ಅವರು ತಗೊಂಡು ಎಲ್ಲ ದೇವಿಯ ಯಾತ್ರೆಯ ಇನ್ನೂ ಒಂದು ತಿಂಗಳ ಮೊದಲನೇ ಅವರು ಎಲ್ಲ ಕಾರ್ಯವನ್ನು ದೇವಿಯ ಮಾಡ್ಕೊತಾ ಅಂದ್ರೆ ಆಗಲಿ, ಬಿದರ ಕಡೆದಾಗಲಿ, ಪಟ್ಟಿ ಆಗಲಿ ಈ ಥರ ಮಾಡ್ಕೊತಾ ಬಂದಿದ್ದೇವೆ. ಅದೇ ಥರ ಆರನೇ ಮಂಗಳವಾರ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಾರ್ಚ್ ತಿಂಗಳಿನಲ್ಲಿ ಈ ಅಕ್ಷತಾರವನ್ನು, ದೇವಿ ಒಂದು ಅಕ್ಷತಾರವನ್ನು ಐದು ಗಂಟೆಗೆ ಮಾಡ್ತೀವಿ. ಮೊದಲಿಗೆ ಕಾನೂನದ ಮೆರವಣಿಗೆ ಮಾಡಿ ಒಂದು ವಿಶೇಷವಾದ ಅಕ್ಷತಾರವನ್ನು ಐದು ಗಂಟೆಗೆ ಮಾಡ್ತೀವಿ. ಅದು ಪಾರಂಪರಿಕ ನಡೆದ ಬಂದಂಥ ಒಂದು ದೇವಿಯ ಆರಾಧ್ಯ. ಇಷ್ಟು ನಮ್ಮ ಗ್ರಾಮದಲ್ಲಿ ದೇವಿ ಒಂದು ನಂಬಿಕೆಯಸ್ತ ಮಾಡ್ಕೊತಾ ಭಕ್ತರಂದು ಆ ದೇವಿ ಆಶೀರ್ವಾದ ಕೊಡ್ಕೊತ ಬಂದಿದ್ದಾಳೆ. ಈ ತರ ಮುಂದೆ ನಡ್ಸ್ಕೊತ ಹೋಗ್ತೀವಿ ಎಂದು ಈ ಈ ಗ್ರಾಮದ ಸಂಜಯ್ ನಾಯ್ಕ್ ಅಂತ ಈ ಸಂದೇಶವನ್ನು ನೀಡುತ್ತಿದ್ದೇನೆ.
ಓಕೆ.
मोजे नागराळ या ठिकाणी जर पाच वर्षानंतर पाच वर्षानंतर आपली महालक्ष्मी यात्रा होते. महालक्ष्मी यात्रेचं वैशिष्ट्य म्हणजे ज्यावेळी आपली महालक्ष्मी पाच वर्षातून यात्रा होते, यात्रा सुरू व्हायच्या अगोदर पाच मंगळवार आपली पाळणूक केली जाते. पाच मंगळवार पाळणूक याचा अर्थ म्हणजे काय, कुठल्याही कोणत्याही प्रकारचं आमच्या गावामध्ये काम केलं जात नाही त्या दिवशी जे आणि कुठल्याही पदार्थ म्हणजे असं फोडणीचा पदार्थ होते, तळण्याचा पदार्थ होते, असं कुठल्याही याच्यामध्ये केलं जात नाही. यात्रे होण्याच्या पाच मंगळवार आम्ही पाळणूक करतो. नंतर ही आपली जी यात्रा आहे पाच वर्षानंतर जी आपली वड वडिलांच्या पद्धतीनं जी फार जुन्या पद मला वाटतं शंभर दीडशे वर्षापूर्वीपासून आपली यात्रा परंपरा सुरू आहे. याचं लक्ष्मी महालक्ष्मी जी यात्रा जी आता सुरू होणार आहे ते अठरा तीन दोन हजार पंचवीस ते बावीस तीन दोन हजार पंचवीस पर्यंत हे आपला यात्रेचा हा आपला कार्यक्रमाचा नियोजन केलेला आहे. हा कार्यक्रमाचं जे नियोजन आहे कमिटीच्या पद्धतीने फार चांगल्या पद्धतीने केलेलं आहे. ज्या आपल्या यात्रामध्ये जे हे ह्याच्यामध्ये जे काय आपण कार्यक्रम नियोजले ही आपली ही कार्यक्रम पद्धत पारंपरिक पद्धतीने होत आहे. आणि ह्याच्यामध्ये यात्रेमध्ये जे कलाकार आहेत, जे जुने कलाकार आहेत, जी जुनी परंपरा आहे तीच आम्ही ह्या यात्रेमध्ये आपण राबवलेली आहे. आणि बैलगाडी शर्यत असू दे, कुस्तीचं असू दे, दोर वड दोरी वड्याचं असू दे, ज्या म्हणजे जुन्या पद्धती आहेत तेच आम्ही ह्या आता आजपर्यंत आम्ही या वैशिष्ट्य म्हणजे काय, जी जुनी पद्धत आहे तीच आम्ही परंपरा आता पुढे चालवत आहे. आणि या यात्रेसाठी आपले जनप्रिय शासक म्हणजे गणेशांना प्रकाशांना हुक्केरी ही प्रत्येक पाच वर्षाला होते कुठल्या आधाराने आमच्या गावासाठी फार त्यांनी चांगल्या पद्धतीने सपोर्ट देत आहेत. प्रकाशांना हुक्केरी असू देत, आता नवीनच झालेल्या आपल्या एम पी प्रियंका जारकीहोळी असू देत, परत माजी संसद अण्णासाहेब जोल्ले असू देत, महांतेशांना कवटगीमठ असू देत, याच्यामध्ये आपल्या यात्रेमध्ये कुठल्याही राजकीय याच्यामध्ये न करता आपली लक्ष्मी देवीची यात्रा जी आहे, जे भक्त आहेत ते एकदम प्रामाणिकपणानं कुठल्याही प्रकारचं हे करताना आमची ही जी यात्रा आहे ती फार चांगल्या पद्धतीनं पार पडली जाते. यात्रा परत यात्रेमध्ये तर वाटते ना अकरा तारीख तर जे यात्रा जे आम्हाला म्हणजे जे काही त्याच पद्धतीनं अकरा तीन दोन हजार पंचवीस रोजी संध्याकाळी चार वाजता मिरवणूक होऊन देवीच्या अक्षता पाच वाजता अक्षतारोपण केले जाते. आणि अनेक महत्व म्हणजे काय, नागराळ गावामध्ये ही यात्रा होते ही प्रत्येक धर्माचे, मी या जातीचा या पद्धतीचा नाही, सगळे धर्म मिळून सगळी गावकरी मिळून हे एकत्र मिळून आम्ही यात्रा साजरी केलो. धनगर समाज असू दे, माळी समाज असू दे, मराठा समाज असू दे, आपलं लिंगायत समाज असू दे, परत एस सी एस टी समाज असू दे, म्हणजे कुठल्याही असं नाही कुठल्याही प्रत्येक समाजाने मिळून ही आपली यात्रा फार चांगल्या पद्धतीने आम्ही गावकऱ्यांनी सगळ्यांचा सपोर्ट आहे, त्या पद्धतीने आपली ही यात्रा जी आहे चांगल्या पद्धतीने पार होते.
आणखीन एक महत्वाची अनेक गोष्ट म्हणजे आपले नंदीकार सरकार, आपले गावचे नंदीकार सरकार देसाई, निंबाळकर देसाई, त्यांची त्यांच्या पहिल्या जी ओटी भरली जाते लक्ष्मी देवीची, मरगादेवी यात्रेची, ती त्यांच्या हातचीच केली जाते. आणि महाप्रसाद जो आहे, महाप्रसाद म्हणजे काय, कालांतराने आमच्या नागराळ गावामध्ये महाप्रसाद यात्रेमध्येच काय परंपरागत महाप्रसादमध्ये कुठल्याही कार्यक्रम असू दे, महाप्रसाद आमचा कंपल्सरी गावामध्ये असतो. आणि यात्रेसाठी डेली महाप्रसाद आहे ज्या लोकांनी यांच्यासाठी. आणि अनेक महत्वाचं काय, जे आपल्या गावामध्ये खेळणी येणार आहेत किंवा ते पाळण्यावर, त्यांच्यासाठी पूर्ण जेवणाची व्यवस्था आमच्या कमिटीने केलेली आहे. कमिटीने असू दे, आमच्या गावकऱ्यांनी असू दे, सगळ्यांनी मिळून सगळ्यांनी त्यांचा व्यवस्था फार चांगल्या पद्धतीने त्यांची व्यवस्था केलेली आहे. त्यांना कुठल्याही प्रकारचं म्हणजे अडचण येणार नाही, ही दक्षता आम्ही कमिटीवाल्यांनी घेतलेलं आहे. आणि कोणत्याही बाहेर न येणाऱ्या, महत्वाचं म्हणजे काय, ह्या आमच्या गावामधून जेवढ्या काय मुली आम्ही बाहेर आमच्या गावामधून दिल्यात त्या प्रत्येक लेकी येऊन इथं ओटी भरण्याचा कार्यक्रम कंपल्सरी त्यांनी करतात. ते एक फार मोठा अभिमान आमच्या गावासाठी, म्हणजे आई जी आपली आई आहे, पाच वर्षातून आपल्या आईसाठी भेटण्यासाठी येतात, ते एक फार हे जे चांगली गोष्ट आहे की त्यामुळे आमच्या महालक्ष्मी देवीचं, मरगबाई देवीचं जे आहे ते आशीर्वाद त्यांना असंच राहू दे, आमच्या गावकऱ्यांचे सगळ्या सुखी होऊ देत. ही यात्रा आम्ही ह्यासाठी करतोय की आमच्या गावातील सर्व जातीच्या सर्व पंथा लोकांना स- सुखी समाधान ठेवावं, त्यासाठी आम्ही पाच वर्षातून एकदम यात्रा करतो.
ओके, तुमचं नाव?
माझं नाव संतोष कांडगावे, नागराळ.